ಭಾರತದ ಮೊದಲ ಮಹಿಳೆಯರು. ಒಂದು. ಭಾರತದ ಮೊದಲ ಮಹಿಳಾ ವೈದ್ಯೆ ಯಾರು? ಉತ್ತರ ಆನಂದಿ ಗೋಪಾಲಿ ಜೋಶಿ. ಎರಡು. ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಯಾರು? ಉತ್ತರ ಸಾವಿತ್ರಿಬಾಯಿ ಫುಲೆ. ಮೂರು. ಭಾರತದ ಮೊದಲ ಮಹಿಳಾ ಆಟೋ ಚಾಲಕಿ ಯಾರು? ಉತ್ತರ ಶೀಲಾ ದಾವ್ರೆ. ನಾಲ್ಕು. ಭಾರತದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಯಾರು? ಉತ್ತರ ಕಿರಣ್ ಬೇಡಿ. ಐದು. ಭಾರತದ ಮೊದಲ ಮಹಿಳಾ ಪೈಲಟ್ ಯಾರು? ಉತ್ತರ ಸರಳಾ ತತ್ರಾಲ್. ಆರು. ಭಾರತದ ಮೊದಲ ಮಹಿಳಾ ಸೇನಾಧಿಕಾರಿ ಯಾರು? ಉತ್ತರ ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಲ್. ಭಾರತದ ಮೊದಲ ಮಹಿಳಾ ರಫೇಲ್ ಪೈಲಟ್ ಯಾರು? ಉತ್ತರ ಫ್ಲೈಟ್ ಲೆಫ್ಟಿನೆಂಟ್ ಶಿವಾಂಗಿ ಸಿಂಗ್. ಎಂಟು. ಭಾರತದ ಮೊದಲ ಮಹಿಳಾ ರೈಲು ಚಾಲಕಿ ಯಾರು? ಉತ್ತರ ಸುರೇಖಾ ಯಾದವ್. ಒಂಬತ್ತು. ಭಾರತದ ಮೊದಲ ಮಹಿಳಾ ಗಗನಯಾತ್ರಿಯ ಹೆಸರೇನು? ಉತ್ತರ ಕಲ್ಪನಾ ಚಾವ್ಲಾ. ಹತ್ತು. ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರು? ಉತ್ತರ ಇಂದಿರಾ ಗಾಂಧಿ. ಹನ್ನೊಂದು. ಭಾರತದ ಮೊದಲ ಮಹಿಳಾ ಇಂಜಿನಿಯರ್ ಯಾರು? ಉತ್ತರ ಲಲಿತಾ ಅಲಿಯಾಲ ಸೋಮಯಾಜುಲಾ. ಹನ್ನೆರಡು. ಭಾರತದ ಮೊದಲ ಮಹಿಳಾ ಯುದ್ಧ ವಿಮಾನ ಪೈಲಟ್ ಯಾರು? ಉತ್ತರ ಭಾವನಾ ಕಾಂತ್. ಹದಿಮೂರು. ಭಾರತದ ಮೊದಲ ಮಹಿಳಾ ವಕೀಲೆ ಯಾರು? ಉತ್ತರ ಕಾರ್ನೆಲಿಯಾ ಸೊರಾಬ್ಜಿ. ಭಾರತ್ ಹದಿನಾಲ್ಕು. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? ಉತ್ತರ ಪ್ರತಿಭಾ ಪಾಟೀಲ್. ಹದಿನೈದು. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? ಉತ್ತರ ಸುಚೇತಾ ಕೃಪಲಾನಿ. ಹದಿನಾರು. ಭಾರತದ ಮೊದಲ ಮಹಿಳಾ ನ್ಯಾಯವಾದಿ ಯಾರು? ಉತ್ತರ ಕಾರ್ನೆಲಿಯಾ ಸೊರಾಬ್ಜಿ. ಹದಿನೇಳು. ಭಾರತದ ಮೊದಲ ಮಹಿಳಾ ನಟಿ ಯಾರು? ಉತ್ತರ ದುರ್ಗಾಬಾಯಿ ಕಾಮತ್. ಹದಿನೆಂಟು. ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಉತ್ತರ ಸರೋಜಿನಿ ನಾಯ್ಡು. ಹತ್ತೊಂಬತ್ತು. ಭಾರತದ ಮೊದಲ ಮಹಿಳಾ ವಿಮಾನ ಪೈಲಟ್ ಯಾರು? ಉತ್ತರ ದುರ್ಬಾ ಬ್ಯಾನರ್ಜಿ. ಇಪ್ಪತ್ತು. ಭಾರತದ ಮೊದಲ ಮಹಿಳಾ ನರಶಸ್ತ್ರಚಿಕಿತ್ಸಕಿ ಯಾರು? ಉತ್ತರ ತಂಜಾವೂರು ಸಂತಾನ ಕೃಷ್ಣ ಕನಕ. ಇಪ್ಪತ್ತೊಂದು. ಭಾರತದ ಮೊದಲ ಮಹಿಳಾ ಐಎಫ್ಎಸ್ ಅಧಿಕಾರಿ ಯಾರು? ಉತ್ತರ ಚೋನಿರ ಬೆಳ್ಳಿಯಪ್ಪ ಮುತ್ತಮ್ಮ. ಇಪ್ಪತ್ತೆರಡು. ಭಾರತದ ಮೊದಲ ಮಹಿಳಾ ವಿಜ್ಞಾನಿ ಯಾರು? ಭಾರತ ಉತ್ತರ ಕಮಲಾ ಸೋಹೋನಿ. ಇಪ್ಪತ್ತ್ಮೂರು. ಭಾರತದ ಮೊದಲ ವಿದ್ಯಾವಂತ ಮಹಿಳೆ ಯಾರು? ಉತ್ತರ ಸಾವಿತ್ರಿ ಸಾವಿತ್ರಿಬಾಯಿ ಫುಲೆ. ಇಪ್ಪತ್ನಾಲ್ಕು. ಭಾರತದ ಮೊದಲ ಮಹಿಳಾ ಉದ್ಯಮಿ ಯಾರು? ಉತ್ತರ ಕಲ್ಪನಾ ಸರೋಜ್. ಇಪ್ಪತ್ತೈದು. ಭಾರತದ ಮೊದಲ ಮಹಿಳಾ ರಕ್ಷಣಾ ಸಚಿವೆ ಯಾರು? ಉತ್ತರ ನಿರ್ಮಲಾ ಸೀತಾರಾಮನ್. ಇಪ್ಪತ್ತಾರು. ಭಾರತದ ಮೊದಲ ಮಹಿಳಾ ಮುಖ್ಯ ನ್ಯಾಯಮೂರ್ತಿ ಯಾರು? ಉತ್ತರ ಲೀಲಾ ಸೇಠ್. ಇಪ್ಪತ್ತೇಳು. ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಉತ್ತರ ಮದರ್ ತೆರೇಸಾ. ಇಪ್ಪತ್ತೆಂಟು. ಅಶೋಕ ಚಕ್ರ ಪಡೆದ ಮೊದಲ ಮಹಿಳೆ ಯಾರು? ಉತ್ತರ ನೀರ್ಜಾ ಭಾನೋಟ್. ಇಪ್ಪತ್ತೊಂಬತ್ತು. ಭಾರತದ ಮೊದಲ ಮಹಿಳಾ ಆಡಳಿತಗಾರ್ತಿ ಯಾರು? ಉತ್ತರ ರಜಿಯಾ ಸುಲ್ತಾನ್. ಮೂವತ್ತು. ಭಾರತದ ಮೊದಲ ಮಹಿಳಾ ಕೇಂದ್ರ ಸಚಿವೆ ಯಾರು? ಉತ್ತರ ರಾಜಕುಮಾರಿ ಅಮೃತಾ ಕೌರ್. ಮೂವತ್ತೊಂದು. ಎನ್ ಐಎನ್ಸಿಯ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? ಉತ್ತರ ಆನಿ ಬೆಸೆಂಟ್. ಮೂವತ್ತೆರಡು. ಭಾರತದ ಮೊದಲ ಮಹಿಳಾ ದಂತವೈದ್ಯೆ ಯಾರು? ಉತ್ತರ ವಿಮಲ್ ಸೂದ್. ಧನ್ಯವಾದಗಳು. ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.